ದೀಪಕ್, ಈ ರೂಮಿನಲ್ಲಿ ಒಬ್ರು ಅಜ್ಜಿ ಇದ್ದಾರಲ್ಲ. ದಿವ್ಯಾ ದೀಪಕ್ ನಿಗೆ ಕೇಳುತ್ತಾಳೆ. ಈ ದಿವ್ಯಾ ದೀಪಕ್ನ ಮದುವೆಯಾಗಿ 2-3 ದಿನ ಆಗಿತ್ತಷ್ಟೇ. ಶ್ರೀಮಂತ ಕುಟುಂಬದಿಂದ ಬಂದ ದಿವ್ಯಾ ಅಷ್ಟೇ ಶ್ರೀಮಂತ ಕುಟುಂಬದ ಸೊಸೆಯಾಗಿ ಬಂದಿದ್ದಳು. ಅಂದು ದೀಪಕ್ ತನ್ನ ಬಂಗ್ಲೆಯಂತಿದ್ದ ದೊಡ್ಡ ಮನೆಯನ್ನು ಪತ್ನಿಗೆ ಒಂದೊಂದಾಗಿ ತೋರಿಸಲು ಬಂದಾಗ ಮಹಡಿ ಮೇಲಿನ ಒಂದು ರೂಮಿಗೆ ಬರುತ್ತಾರೆ. ಆಗ ದಿವ್ಯಾ ಆಗ ರೀತಿ ಪ್ರಶ್ನೆ ಮಾಡಿದಾಗ ಆಕೆಯ ಪ್ರಶ್ನೆಗೆ ದೀಪಕ್ ಹಾಂ, ಹೌದು, ಇದ್ದರು ಎನ್ನುತ್ತಾನೆ. ಆತನ ಮಾತಿಗೆ ಹೌಹಾರಿದ ದಿವ್ಯಾ, ಅಂದ್ರೆ ಅವರು ಈಗ ಎಂದು ಅನುಮಾನದಿಂದ ಕೇಳಿದಾಗ ದೀಪಕ್ ಅದಕ್ಕೆ ಇದ್ದಾರೆ, ಅವರು ವೃದ್ಧಾಶ್ರಮದಲ್ಲಿ ಎಂದು ಉತ್ತರಿಸುತ್ತಾನೆ. ಪುನಃ ದಿವ್ಯಾ, ಮತ್ತೆ ಆವತ್ತು ನಿಶ್ಚಿತಾರ್ಥದ ದಿವಸ ಇಲ್ಲೇ ಇದ್ರಲ್ಲ, ಮದುವೆ ಮನೆಯಲ್ಲಿ ಕಾಣಲೇ ಇಲ್ವಲ್ಲ ಎಂದಾಗ ದೀಪಕ್, ಮದುವೆ ಮನೆ ಅಂದ್ರೆ ತುಂಬಾ ಗಲಾಟೆ, ಗದ್ದಲ ಇರುತ್ತೆ, ಅದು ಅವರಿಗೆ ಆಗಿ ಬರಲ್ಲ ಅಂತ ಡ್ಯಾಡಿ, ನಿಶ್ಚಿತಾರ್ಥ ಮುಗಿದ ದಿನವೇ ಅವರನ್ನು ಮತ್ತೆ ವೃದ್ಧಾಶ್ರಮಕ್ಕೆ ಬಿಟ್ಟು ಬಂದಿದ್ದಾರೆ ಎನ್ನುತ್ತಾನೆ. ಅಷ್ಟಕ್ಕೆ ಸುಮ್ಮನಾಗದ ದಿವ್ಯಾ, ಆ ಅಜ್ಜಿ ನಿಮಗೇನಾಗಬೇಕು ಎಂದು ಕೇಳಿದ ಪ್ರಶ್ನೆಗೆ ದೀಪಕ್, ಅವರು ನನ್ನ ತಂದೆಯ ತಾಯಿ ಎಂದು ಹೇಳಿದ್ದೇ ತಡ Divya, you mean his own mother? ಛೇ, ನಿಮಗ್ಯಾರಿಗೂ ಸಂಸ್ಕಾರ ಅನ್ನೋದು ಏನೆಂದು ಗೊತ್ತಿಲ್ಲ ಅಂತ ಕಾಣುತ್ತೆ. ನೋಡಿ ದೀಪಕ್, ದೇವಸ್ಥಾನ ಎಷ್ಟೇ ವೈಭವವಾಗಿದ್ದರೂ ಅದರಲ್ಲಿ ದೇವರ ಮೂರ್ತಿಯೇ ಇಲ್ಲವೆಂದಾಗ ಆ ವೈಭವಕ್ಕೆ ಬೆಲೆಯೇ ಇರಲ್ಲ. ನಾನಂತೂ ಹಿರಿಯರಿಗೆ ಗೌರವ ಕೊಟ್ಟು ಅವರನ್ನು ಪ್ರೀತಿ ವಿಶ್ವಾಸದಿಂದ ಇರುವುದನ್ನು ಕಲಿತಿದ್ದೇನೆ. ದಯವಿಟ್ಟು ಡ್ಯಾಡಿಗೆ ಹೇಳಿ ನಾಳೆನೇ ಅವರನ್ನು ವೃದ್ಧಾಶ್ರಮದಿಂದ ಇಲ್ಲಿಗೆ ವಾಪಸ್ ಕರೆದುಕೊಂಡು ಬರಲು ಹೇಳಿ. ಅವರು ಇಲ್ಲಿ ಬಂದ ನಂತರ ನಿಮ್ಮ ಕೈಯಲ್ಲಿ ಆಗದಿದ್ದರೆ ಅವರು ಇರೋ ತನಕ ನಾನೇ ನೋಡಿಕೊಳ್ಳುವೆ, ಅದಕ್ಕಿಂತ ಪುಣ್ಯದ ಕೆಲಸ ಬೇರೆ ಏನಿದೆ ಹೇಳಿ ಎಂದು ಹೇಳಿದಾಗ ದೀಪಕ್ ತನ್ನ ತಂದೆಯೊಂದಿಗೆ ಮಾತನಾಡಿ ಮರುದಿನ ಅಜ್ಜಿಯನ್ನು ಮನೆಗೆ ಕರೆದು ತಂದಾಗ ದಿವ್ಯಾ, ಈಗ ನೋಡಿ, ಈ ಮನೆಗೆ ಒಂದು ಕಳೆ ಬಂದಂತಾಯಿತು ಎನ್ನುತ್ತಾಳೆ.